ಎಲ್ಲರಿಗೂ ಶುಭೋದಯ. ಈ ತರಬೇತಿ ವಿಡಿಯೋ ಮೂಲಕ ಎಲ್ಲ ಸೂಪರ್ವೈಸರ್ಸ್ಗೆ, ಅಂದರೆ ಮೇಲ್ವಿಚಾರಕಿ ಮೇಡಮ್ರಿಗೆ ತರಬೇತಿ ನೀಡುವುದೇನೆಂದರೆ, ಪ್ರಧಾನಮಂತ್ರಿ ಮಾತೃವಂದನಾ ಯೋಜನೆಯಡಿ ಅಂಗನವಾಡಿ ಕಾರ್ಯಕರ್ತೆಯರ ಮುಖದ ದೃಢೀಕರಣ ಮಾಡಬೇಕಂತ ಆದೇಶ ಬಂದಿರುತ್ತದೆ. ಸೊ ಅದು ಮಾಡಬೇಕಂದ್ರೆ ಏನು ಮಾಡ್ಬೇಕಂದ್ರೆ, ಗೂಗಲ್ ಕ್ರೋಮ್ ಓಪನ್ ಮಾಡಿರಿ. ಗೂಗಲ್ ಕ್ರೋಮ್ ಓಪನ್ ಮಾಡಿಬಿಟ್ಟು ಇಲ್ಲಿ PMMVY.gov.wcd. ಇದು ಬರುತ್ತೆ ನೋಡಿ. ಇಲ್ಲಿ ಬಂದು ನೋಡಿರಿ, pmmvy.wcd.gov.in ಅಂತ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ರಿ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಬಿಟ್ಟು ಇಲ್ಲಿ ಹೋಮ್ ಪೇಜಲ್ಲಿ ಇಲ್ಲೈತೆ ನೋಡಿರಿ, ಗ್ರೀನ್ ಇದರಲ್ಲಿ PMVY app ಅಂತ ಐತಿ. ಅದನ್ನು ಡೌನ್ಲೋಡ್ ಮಾಡ್ಕೋಬೇಕು ಫಸ್ಟು. ಅದು ಡೌನ್ಲೋಡ್ ಆಗುತ್ತೆ. ಈ ರೀತಿ ಡೌನ್ಲೋಡ್ ಮೇಲೆ ತೋರ್ಸಾಗ್ತದೆ ನೋಡಿರಿ, ಇಲ್ಲಿ ಡೌನ್ಲೋಡ್ ಆಗುತ್ತೆ. ಅದು ಓಪನ್ ಅಂತನ್ರಿ. ಓಪನ್ ಅಂದ್ಬಿಟ್ಟು ಇಲ್ಲಿ ಪ್ಯಾಕೇಜ್ ಇನ್ಸ್ಟಾಲರ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ರಿ. ಇನ್ಸ್ಟಾಲ್ ಆಗುತ್ತೆ, ಇನ್ಸ್ಟಾಲ್ ಅಂತನ್ರಿ. ಪೂರ ಇನ್ಸ್ಟಾಲ್ ಆಗುತ್ತನ ವೇಟ್ ಮಾಡಿರಿ. ಈಗ ಓಪನ್ ಅಂತನ್ರಿ. ಈ ರೀತಿ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡ್ಬಿಟ್ಟು ಓಪನ್ ಮಾಡ್ಕೋಬೇಕು. ಇಲ್ಲಿ ಅಲೋ ಆಕ್ಸೆಸ್ ಅಂತ ಇರುತ್ತೆ, ಅಲೋ ಮಾಡ್ಕೊಳ್ರಿ. ನೆಕ್ಸ್ಟ್ ಬ್ಯಾಕ್ ಹೋಗ್ರಿ. ಇಲ್ಲೇನದಲ್ಲ, ನಿಮ್ಮದು ಸೂಪರ್ವೈಸರ್ ಲಾಗಿನ್ ಆಗಬೇಕು. ಈ ರೀತಿ ನಿಮ್ಮ ಲಾಗಿನ್ ಮತ್ತು ಪಾಸ್ವರ್ಡನ್ನು ಹಾಕ್ರಿ. ಸೂಪರ್ವೈಸರ್ ಲಾಗಿನ್ ಹಾಕಬೇಕು. ಲಾಗಿನ್ ಅಂತನ್ರಿ. ಈಗೊಂದು OTP ಹೋಗುತ್ತೆ. ಆ OTPಯನ್ನು ಇಲ್ಲಿ ವೆರಿಫೈ ಅನ್ಬೇಕು, OTP ಹಾಕೋಬೇಕು.
ಹಾಂ, ಹಲೋ ರೀ.
ಈ ರೀತಿ OTP ಹಾಕ್ಬಿಟ್ಟು ವ್ಯಾಲಿಡೇಟ್ ಅಂತನ್ರಿ. ಈ ರೀತಿ ಬಂತು ನೋಡ್ರಿ, ಹೋಮ್ ಪೇಜ್ ಓಪನ್ ಆಗುತ್ತೆ. ಇಲ್ಲೇನು ಮಾಡ್ಬೇಕು ನೀವು,
ಏನತ್ರಿ?
Face authentication of field functionary ಅಂತ ಐತೆ ನೋಡ್ರಿ. ಇಲ್ಲಿ ಕೆಂಪೊಳಗೆ ಐತೆ ನೋಡ್ರಿ. ಅಂದರೆ ಇದು AWW ಅಂದರೆ ಅಂಗನವಾಡಿ ವರ್ಕರ್ದು ಫೇಸ್ ಅಥೆಂಟಿಕೇಶನ್. ಇಲ್ಲಿ ರೆಡ್ ಬಟನಲ್ಲಿ ಇದೆಲ್ಲ, ರೆಡ್ ಬಾಕ್ಸಲ್ಲಿ ಅದನ್ನು ಕ್ಲಿಕ್ ಮಾಡ್ಕೊಳ್ರಿ. ಕ್ಲಿಕ್ ಮಾಡ್ಕೊಂಬಿಟ್ಟು ಇಲ್ಲಿ ಅಲೋ ಅಂತನ್ರಿ. ಓಕೆ, ಇಲ್ಲಿ ನೆಕ್ಸ್ಟ್ ವರ್ಕರ್ ಬರುತ್ತೆ, ವರ್ಕರ್ ಹೆಸರು ಬರುತ್ತೆ, ಪ್ರಭಾವತಿ ಅಂತ ಬರುತ್ತೆ. ಇಲ್ಲಿ ಅವ್ರ ಆಧಾರ್ ಡೀಟೇಲ್ಸ್ ಬರುತ್ತೆ. ಈಗ ಯಾರ್ದು ಬಂದಿರ್ತಾರಲ್ಲ ವರ್ಕರ್, ಅವ್ರದ್ದು ನೀವು ಏನು ಮಾಡಬೇಕು, ಫೇಸ್ ಅಥೆಂಟಿಕೇಶನ್ ಮಾಡಬೇಕು. ಈಗ ಒಂದು ಎಕ್ಸಾಂಪಲ್ ತೋರಿಸ್ತೀನಿ ನಾನು. ಈಗ ನೆಕ್ಸ್ಟ್ ಫೇಸ್ ಅಥೆಂಟಿಕೇಶನ್ ಅಂತ ಹೊಡಿಬೇಕು. ಇಲ್ಲಿ ಒಬ್ರದ್ದು ಟೀಚರ್ ತೊಗೊಂಡಿದ್ದೀನಿ. ಇಲ್ಲಿ ಫೇಸ್ ಅಥೆಂಟಿಕೇಶನ್ ಅಂತ ಕ್ಲಿಕ್ ಮಾಡ್ಕೊಳ್ರಿ. ಇಲ್ಲಿ ಟರ್ನ್ ಆನ್ ಅಂತ ಅನ್ಬೇಕು. ಲೊಕೇಶನ್ ಓಕೆ ಅಂತನ್ರಿ. ಲೊಕೇಶನ್ ಆನ್ ಆಯ್ತು. ಈಗ ಇಲ್ಲಿ ಫೇಸ್ ಅಥೆಂಟಿಕೇಶನ್ ಅಂತನ್ರಿ. GPS location.
ಅಲ್ಲಿ ಲೊಕೇಶನ್ ಪ್ರಾಬ್ಲಮ್ ಬಂತು. ಸೊ ಏನು ಮಾಡ್ಬೇಕು ಗೊತ್ತೇನ್ರಿ? ಇಲ್ಲಿ ಆ್ಯಪಿಗೆ ಹೋಗ್ರಿ. ಇಲ್ಲಿ ಆ್ಯಪಿಗೆ ಹೋಗ್ಬಿಟ್ಟು ನೀವು ಮತ್ತೆ ಹಿಡಿದ್ಬಿಟ್ಟು ಆ್ಯಪ್ ಇನ್ಫೋ ಇರುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ರಿ. ಕ್ಲಿಕ್ ಮಾಡ್ಕೊಂಬಿಟ್ಟು ಇಲ್ಲಿ ಪರ್ಮಿಷನ್ಸ್ ಅಂತ ಇರುತ್ತಲ್ಲ, ಅಲ್ಲಿ ಲೊಕೇಶನ್ನು, ಕ್ಯಾಮ್ರಾ ಎಲ್ಲ ಅಲೋ ಮಾಡ್ಕೊಳ್ರಿ. ಅಲೋ ಮಾಡ್ಕೊಂಬಿಟ್ಟು ಮತ್ತೆ ನೆಕ್ಸ್ಟ್ ಆ್ಯಪನ್ನು ಓಪನ್ ಮಾಡಬೇಕು. ಇಲ್ಲಿ ಫೇಸ್ ಅಥೆಂಟಿಕೇಷನ್ ಅಂತ ಬರುತ್ತೆ. ಇಲ್ಲಿ ನೋಡ್ರಿ, ಅದು ಕೆಂಪು ಅಕ್ಷರಲ್ಲಿ ಇಲ್ಲಿ ತೋರಿಸ್ತಾ ಇದೆ ನೋಡ್ರಿ, "Please download Aadhaar face RED app" ಅಂತೇಳಿ. ಅದನ್ನು ಪ್ಲೇಸ್ಟೋರ್ಗೆ ಹೋಗ್ಬಿಟ್ಟು ಅದನ್ನೇನು ಮಾಡಬೇಕು? ಡೌನ್ಲೋಡ್ ಮಾಡ್ಕೋಬೇಕು. ಪ್ಲೇಸ್ಟೋರ್ಗೆ ಹೋಗ್ರಿ. ಪ್ಲೇಸ್ಟೋರ್ಗೆ ಹೋಗ್ಬಿಟ್ಟು ಪ್ಲೇಸ್ಟೋರ್ ಕ್ಲಿಕ್ ಮಾಡ್ಕೊಳ್ರಿ. ಇಲ್ಲೇನು ಮಾಡ್ಬೇಕು ರೀ? ಆಧಾರ್ ಫೇಸ್ ಅಂತ ಇರುತ್ತಲ್ಲ, ಅದನ್ನು ನೀವೇನು ಮಾಡ್ಕೋಬೇಕು? ಡೌನ್ಲೋಡ್ ಮಾಡ್ಕೋಬೇಕು. ಇಲ್ಲಿ ಬಂತು ನೋಡ್ರಿ, second option, Aadhaar face RD app. ಇದನ್ನ ಇನ್ಸ್ಟಾಲ್ ಮಾಡ್ಕೊಳ್ರಿ. ಇಲ್ಲಿ ಇನ್ಸ್ಟಾಲ್ ಅಂತ ಬಂತು. ಓಕೆ, ಸೊ ಈಗ ಏನು ಮಾಡ್ಬೇಕು ರೀ? ಮತ್ತೆ ಹೊರಗೆ ಹೋಗ್ರಿ. ಇಲ್ಲಿ ನಿಮ್ಮ ಫೋನಲ್ಲಿ ಬಂದಿರುತ್ತೆ ಆಧಾರ್ ಫೇಸ್ RED app ಅಂತ. ಈಗ ಏನು ಮಾಡ್ಬೇಕು ರೀ? ಮತ್ತೆ ಆಗಲೇ ಓಪನ್ ಮಾಡಿದ್ವಲ್ಲ, ಗೂಗಲ್ ಕ್ರೋಮಲ್ಲಿ ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡಿದ್ವಲ್ಲ, ಅಲ್ಲಿ ಹೋಗ್ಬಿಟ್ಟು ಫೇಸ್ ಅಥೆಂಟಿಕೇಷನ್ ಅಂತನ್ರಿ. ಇಲ್ಲೇನು ಮಾಡೋದು? ಅಂಗನವಾಡಿ ವರ್ಕರ್ದು ಹೆಸರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಫೇಸ್ ಅಥೆಂಟಿಕೇಷನ್ ಅನ್ಬೇಕು. ಇಲ್ಲಿ ಫೇಸ್ ಅಥೆಂಟಿಕೇಷನ್ ಅಂತನ್ರಿ. ಓಕೆ, ಫೇಸ್ ಅಥೆಂಟಿಕೇಷನ್ ಅಂದ ತಕ್ಷಣ ವೈಲ್ ಯೂಸಿಂಗ್ the app ಅಂತ ಪರ್ಮಿಷನ್ ಕೇಳ್ತದೆ. ಫಸ್ಟ್ನೇದು ಓಕೆ ಅನ್ರಿ. ಈಗ ಇನ್ಸ್ಟಾಲ್ ಆಗುತ್ತದು. ಜಸ್ಟ್ ವೇಟ್ ಮಾಡಿಕೊಡ್ರಿ. ನೆಕ್ಸ್ಟ್ ಇಲ್ಲಿ ಎಲ್ಲ ಆಪ್ಷನ್ಸ್ ಮ್ಯಾಗ ಅದಾವಲ್ಲ ರೀ, ಅಲ್ಲಿ ತೆಳಗೊಂದು ಚೌಕ್ ಬಾಕ್ಸ್ ಐತೆ ನೋಡ್ರಿ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರೊಸೀಡ್ ಅಂತನ್ರಿ. ಓಕೆ, ಸೊ ಈಗ ಏನಾಗುತ್ತೆ? ಕ್ಯಾಮ್ರಾ ಓಪನ್ ಆಗುತ್ತೆ. ಸೊ ನೀವೇನು ಮಾಡ್ಬೋದು? ಈಗ ಪರ್ಸನ್ ಬಂದಿದ್ರಂದರೆ ಇಲ್ಲೇ ಇದು ತೊಗೋಬೋದು ನೀವು. ಅಕಸ್ಮಾತ್ ಬಂದಿದ್ದಿಲ್ಲ ಅಂತಂದರೆ ಈಗ ನಾನು ಈ ರೀತಿ ಮಾಡ್ತಾ ಇದ್ದೀನಲ್ಲ, ಮಾಡ್ಬೋದು. ಓಕೆ, ಜಸ್ಟ್ ವೇಟ್ ಮಾಡಿ ಒಂದು ಸ್ವಲ್ಪ. ಹಾಂ ರೀ. ಈ ರೀತಿ ಇಲ್ಲಿ ಫೇಸ್ ಅಥೆಂಟಿಕೇಷನ್ ಅಂತನ್ರಿ. ಅಂದ್ಬಿಟ್ಟು ಇಲ್ಲೇನು ಮಾಡಬೇಕು? ಫ್ರಂಟ್ ಕ್ಯಾಮ್ರಾ ಓಪನ್ ಮಾಡಿಕೊಡ್ರಿ. ಈ ರೀತಿ ನೀವು ಹಾಂ ಕಣ್ ಕಣ್ ಬೆಳಕಿಸ್ರಿ. ಹಾಂ, ಕಣ್ ಪಿಳ್ಕಿಸ್ರಿ ನೀವು, ಮುಖ ಸ್ಟ್ರೇಟ್ ಇಡ್ರಿ. ಹಾಂ, ಓಕೆ, ಫೇಸ್ ಕ್ಯಾಪ್ಚರ್ ಅಂತ ಬರುತ್ತೆ. ಈ ರೀತಿ ನೀವು ಮಾಡಿಬಿಟ್ಟು ಫೇಸ್ ಕ್ಯಾಪ್ಚರ್ ಮಾಡ್ಕೋಬೇಕು. ಓಕೆ, ಧನ್ಯವಾದಗಳು.